ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಈ ಮೆಹಂದಿಯನ್ನು ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆನೆಸಿಟ್ಟಿದ್ದೆ ಇದೇ ಕಬ್ಬಿಣದ ಪ್ಯಾನ್ನಲ್ಲಿ. ಇದು ಇವಾಗ ಹೇಗಾಗಿದೆ ಅಂತೇಳಿ ಬನ್ನಿ ನೋಡೋಣ. ನೋಡಿ, ಇದು ಇವಾಗ ಈ ರೀತಿ ಆಗಿದೆ. ಇವಾಗ ಇದನ್ನು ನಾನು ಕೂದಲಿಗೆ ಅಪ್ಲೈ ಮಾಡಿಕೊಂಡು ಇದರದ್ದು ರಿಸಲ್ಟ್ ಹೇಗೆ ಬರುತ್ತೆ ಅಂತೇಳಿ ತಿಳಿಸ್ಕೊಡ್ತೇನೆ. ಇದನ್ನು ನಾನು ನುಪುರ್ ಮೆಹಂದಿ, ಸ್ವಲ್ಪ ಟೀ ಡಿಕಾಕ್ಷನ್, ಹುಣಸೆ ಹಣ್ಣಿನ ರಸ ಮತ್ತು ಕರಿಬೇವಿನ ಸೊಪ್ಪನ್ನು ಬೇಯಿಸಿರುವಂಥ ನೀರು, ಇದನ್ನಿಷ್ಟೆಲ್ಲ ಹಾಕಿ ನಾನು ಮತ್ತು ಇಂಡಿಗೋ ಪೌಡರ್ ಇದನ್ನು ಹಾಕಿ ನಾನು ನಾಲ್ಕರಿಂದ ಐದು ಗಂಟೆಗಳ ಕಾಲ ಈ ರೀತಿ ಕಲಸಿ ಇಟ್ಟಿದ್ದೆ. ಇವಾಗ ಇದು ನಾಲ್ಕರಿಂದ ಐದು ಗಂಟೆಗಳ ಕಾಲ ಈ ರೀತಿ ನೆನೆದಿತ್ತು. ಇವಾಗ ನಾನು ಇದನ್ನು ಕೂದಲಿಗೆ ಅಪ್ಲೈ ಮಾಡ್ಕೊಳ್ತೇನೆ. ಯಾರಿಗೆಲ್ಲ ಇದರದ್ದು ಡೀಟೇಲ್ ವಿಡಿಯೋ ಬೇಕು ಅಂದರೆ ಇದನ್ನು ಹೇಗೆ ಕಲಿಸ್ಕೋಬೇಕು, ನಾನು ಏನೇನು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ದೀನಿ ಅನ್ನೋದನ್ನು ನಾನು ಹಿಂದಿನ ವೀಡಿಯೋದಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ, ಅದನ್ನು ಕೂಡ ನೀವು ಹೋಗಿ ಚೆಕ್ ಮಾಡ್ಬೋದು. ಇವಾಗ ಇದನ್ನು ಹೇಗೆ ಅಪ್ಲೈ ಮಾಡ್ಕೊಳ್ಬೇಕು ಮತ್ತು ಇದರಿಂದ ಏನು ರಿಸಲ್ಟ್ ಬರುತ್ತೆ, ಹೇಗೆ ಅಪ್ಲೈ ಮಾಡ್ಕೋಬೇಕು, ಎಷ್ಟು ಅವರ್ ಬಿಡಬೇಕು, ಇದನ್ನು ಹೇಗೆ ವಾಶ್ ಮಾಡ್ಕೊಳ್ಬೇಕು, ಅಪ್ಲೈ ಮಾಡ್ಕೊಂಡಿದ್ದ ನಂತರ ಪ್ರೊಸೀಜರ್ ಏನು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಇದನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ಕೂದಲಿಗೆಲ್ಲ. ಇದನ್ನು ಈ ರೀತಿ ನಾನು ನೀಟಾಗಿ ಕೂದಲಿಗೆಲ್ಲ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಜಾಸ್ತಿ ವೈಟ್ ಹೇರ್ಸ್ ಎಲ್ಲಿ ಇರುತ್ತೆ ಅಲ್ಲಿ ನೀವು ಇದನ್ನು ಅಪ್ಲೈ ಮಾಡ್ಕೊಳ್ಬೋದು. ಇದನ್ನು ನೀವು ಅಪ್ಲೈ ಮಾಡ್ಕೊಂಡಿದ ನಂತರ ಇದನ್ನು ನೀವು ತ್ರೀ ಟು ಫೋರ್ ಅವರ್ಸ್ ಬಿಡಬೇಕು. ಸೊ ಆವಾಗಲೇ ಅದು ಕೂದಲು ಒಳ್ಳೆ ಕಲರ್ ಬರೋದು. ನೋಡಿ, ಆಲ್ಮೋಸ್ಟ್ ನಾನು ಎಲ್ಲ ಕಡೆ ನೀಟಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲೆಲ್ಲಿ ವೈಟ್ ಹೇರ್ ಇದೆ ಅಲ್ಲೆಲ್ಲ. ನೀವು ಬೇಕಿದ್ದರೆ ಗ್ಲೌಸ್ನ ಯೂಸ್ ಮಾಡ್ಬೋದು, ಬಟ್ ಕೈಯಲ್ಲಿ ಹಾಕೋದ್ರಿಂದ ನೀಟಾಗಿ ಅಪ್ಲೈ ಆಗುತ್ತೆ. ಇವಾಗ ನಾನು ಇದನ್ನು ಈ ರೀತಿ ಇಡೀ ಕೂದಲಿಗೆಲ್ಲ ಅಪ್ಲೈ ಮಾಡ್ಕೊಂಡಿದ್ದೀನಿ. ನೋಡಿ, ನನ್ನ ಕೈನ ನೋಡ್ಬೋದು ನೀವು ಆಲ್ರೆಡಿ ಎಷ್ಟು ಕಲರ್ ಬಂದಿದೆ ಅಂತೇಳಿ. ಕೂದಲಿಗೂ ಕೂಡ ಒಳ್ಳೆ ಕಲರ್ ಬರುತ್ತೆ. ಇವಾಗ ಇದನ್ನು ನಾನು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನೆನೆಸಿ, ಅಂದರೆ ಕೂದಲಲ್ಲಿನೇ ಬಿಡ್ತೀನಿ. ಅದನ್ನು ಕೂದಲಲ್ಲಿನೇ ಅದನ್ನು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಬಿಟ್ಟು ನಂತರ ಅದನ್ನು ನಾನು ವಾಶ್ ಮಾಡ್ತೇನೆ. ಅದು ಚೆನ್ನಾಗಿ ಡ್ರೈ ಆಗಿರಬೇಕು.
ನೋಡಿ, ನನ್ನ ಕೈಯಲ್ಲಿ ವಾಶ್ ಮಾಡಿದ್ಮೇಲೆ ಹೇಗೆ ಕಲರ್ ಇದೆ ಅಂತ ಹೇಳಿ. ನನ್ನ ಕೂದಲನ್ನ ಇವಾಗ ನಾನು ತ್ರೀ ಟು ಫೋರ್ ಅವರ್ಸ್ ಬಿಟ್ಟು ಡ್ರೈ ಆಗಿದೆ. ಇವಾಗ ಇದು ಆಲ್ಮೋಸ್ಟ್ ಚೆನ್ನಾಗಿ ಡ್ರೈ ಆಗಿದೆ ನೋಡಿ. ಈ ರೀತಿ ಚೆನ್ನಾಗಿ ಡ್ರೈ ಆಗಬೇಕು ಕೂದಲೆಲ್ಲ. ಅಲ್ಲಿ ತನಕ ನಾವು ಅದನ್ನು ಹಾಗೆ ಕೂದಲಿನಲ್ಲಿ ಬಿಡಬೇಕು. ಇವಾಗ ಇದು ಆಲ್ಮೋಸ್ಟ್ ಡ್ರೈ ಆಗಿದೆ. ಇವಾಗ ನಾನು ಇದನ್ನು ಪ್ಲೇನ್ ವಾಟರಲ್ಲಿ ವಾಶ್ ಮಾಡ್ತೀನಿ. ನಾನು ಯಾವುದೇ ರೀತಿಯಾದಂಥ ಶಾಂಪೂನ ಯೂಸ್ ಮಾಡಲ್ಲ, ಪ್ಲೇನ್ ವಾಟರಲ್ಲಿ ವಾಶ್ ಮಾಡ್ಕೊಳ್ತೇನೆ. ಬಿಸಿ ನೀರಿನಲ್ಲಿ ಪ್ಲೇನ್ ವಾಟರಲ್ಲಿ ವಾಶ್ ಮಾಡ್ಕೊಂಡಿದ್ದೇನೆ ನೋಡಿ. ಇವಾಗ ನೋಡ್ಬೋದು ನೀವು, ಆಲ್ಮೋಸ್ಟ್ ನನ್ನ ಬಿಳಿ ಕೂದಲುಗಳೆಲ್ಲ ಏನೂ ಕಾಣಿಸ್ತಾ ಇಲ್ಲ. ಸೊ ಇದನ್ನು ನೀವು ರೆಗ್ಯುಲರ್ ಆಗಿ ಅಪ್ಲೈ ಮಾಡ್ತಾ ಬಂದರೆ ಆಲ್ಮೋಸ್ಟ್ ನಿಮ್ಮ ಎಲ್ಲ ವೈಟ್ ಹೇರ್ಸ್ ಕೂಡ ಕಮ್ಮಿ ಆಗುತ್ತೆ. ಸೊ ಇವಾಗ ಅಪ್ಲೈ ಮಾ ಅಪ್ಲೈ ಮಾಡಿ ವಾಶ್ ಮಾಡಿ ನಂತರ ಇದು ಆಲ್ರೆಡಿ ಚೆನ್ನಾಗಿ ಕೂದಲೆಲ್ಲ ಡ್ರೈ ಆಗಿದೆ. ನಾನು ಯಾವುದೇ ರೀತಿಯಾದ ಶಾಂಪೂ ಯೂಸ್ ಮಾಡದೆ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೆ ಪ್ಲೇನ್ ಬಿಸಿ ನೀರಲ್ಲಿ. ಇವಾಗ ಇದು ಕೂದಲೆಲ್ಲ ಡ್ರೈ ಆದಮೇಲೆ ನಾನು ಕೋಕೋನಟ್ ಆಯಿಲ್ ಮತ್ತು ಸ್ವಲ್ಪ ಹರಳೆಣ್ಣೆನ ಮಿಕ್ಸ್ ಮಾಡಿ ನಾನು ಕೂದಲಿಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೂದಲೆಲ್ಲ ಆಲ್ಮೋಸ್ಟ್ ಚೆನ್ನಾಗಿ ಡ್ರೈ ಆಗಿರಬೇಕು, ಆನಂತರನೇ ನೀವು ಇದನ್ನು ಅಪ್ಲೈ ಮಾಡ್ಕೋಬೇಕು. ಏಕೆಂದರೆ ಕೂದಲು ತುಂಬ ರಫ್ ಆಗಿರುತ್ತೆ ನಾವು ಇದನ್ನೆಲ್ಲ ಅಪ್ಲೈ ಮಾಡಿ, ಅದರಿಂದ ಸಾಫ್ಟ್ ಆಗೋದಕ್ಕೆ ಮತ್ತು ಶೈನಿಂಗ್ ಆಗಿ ಬರೋದಕ್ಕೆ. ಮತ್ತು ಅದರಲ್ಲಿ ಇನ್ನೂ ಕೆಲವೊಂದು ಮೆಹಂದಿ ಪುಡಿಗಳು ಹಾಗೆ ಇರುತ್ತೆ ಕೂದಲಿನಲ್ಲಿ, ಅದೆಲ್ಲ ಹೋಗಲಿಕ್ಕೆ ನಾವು ಇದನ್ನ ಆಯಿಲ್ನ ಅಪ್ಲೈ ಮಾಡ್ಕೋಬೇಕು. ಸೊ ಈ ರೀತಿ ನಾವು ಆಯಿಲ್ನ ಅಪ್ಲೈ ಮಾಡಿಕೊಂಡು ಇದನ್ನು ನಾರ್ಮಲಾಗಿ ಒಂದು ತ್ರೀ ಟು ಫೋರ್ ಅವರ್ಸ್ ಬಿಟ್ಟು ನಾವು ಶಾಂಪೂನ ಯೂಸ್ ಮಾಡಿ ವಾಶ್ ಮಾಡ್ಕೊಳ್ಬೋದು. ಇದರಿಂದ ಹೇರು ತುಂಬ ಸಾಫ್ಟ್ ಆಗಿರುತ್ತೆ. ಇದೇ ರೀತಿ ವೀಡಿಯೋಸ್ ಹಿಂದಿನ ವಿಡಿಯೋದಲ್ಲಿ ನಾನು ಈ ಮೆಹಂದಿನ ಹೇಗೆ ಪ್ರಿಪೇರ್ ಮಾಡ್ಕೊಳ್ಬೇಕು ಅಂತೇಳಿ ತೋರಿಸಿದ್ದೀನಿ. ಆ ವಿಡಿಯೋದು ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, ಚೆಕ್ ಮಾಡಿ, ಸಪೋರ್ಟ್ ಮಾಡಿ. Thank.